ನಮಸ್ಕಾರ ರೀ ಎಲ್ಲರಿಗೂ, ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ನಾವು ಸ್ಪೆಷಲ್ ಮುಂಬೈ pav Bhaji ಮಾಡೋಣ. pav Bhaji ನೆನಪು ತೆಗಿತಂದ್ರೆ ನೋಡಿರಿ, ಮುಂಬೈ pav Bhaji ಎಲ್ಲ ಮಹಾರಾಷ್ಟ್ರ ರೆಸಿಪಿ ಅಂತ ನೆನಪನ್ನ ಬರ್ತದೆ. ಮನೆ ಒಳಗೆ ನಾವು ಎಷ್ಟು ಗುದ್ದಾಡ್ರೆ ನೋಡಿರಿ, ಹೊರಗಿಂದ ಪಾವ್ ಭಾಜಿ ಗತಿನೇ ಆಗಂಗಿಲ್ಲ ಅಂತ ಅನ್ಕೊಂಡಿರ್ತಾರೆ ಎಲ್ಲರೂ. ಮನ್ಯಾಗನ ನಾವು ಅದೇ ರೀತಿ ಹೆಂಗೆ ಮಾಡೋದಂತ ನೋಡೋಣ. ಕಾಯಿಪಲ್ಲೆ ಒಳಗೆ ಬಟಾಟೆ, ವಟಾಣಿ, ಗಜ್ರಿಕಾಯಿ, ಫ್ಲವರ್ ಇದೆಲ್ಲ ಕುಕ್ಕರ್ ಒಳಗೆ ಒಂದು 3-4 ಸೀಟಿ ಹಾಕ್ಕೊಂಡು ಕುಚ್ಕೊಂಡಣಿ. ಆಮೇಲೆ ಬಟಾಟೆ ನೋಡಿರಿ ಫುಲ್ ಸ್ಮ್ಯಾಶ್ ಆಗ್ಯಾವ, ಅದನ್ನು ಸೊಪ್ಪಿ ಸುಲ್ಕೊಂಡು ಈ ರೀತಿ ಅದನ್ನು ಫುಲ್ ಸ್ಮ್ಯಾಶ್ ಮಾಡ್ಕೊಳ್ಳೋದು. ಬಟಾಟೆ ಸೆಪ್ರೇಟ್ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ, ಆಮೇಲೆ ವಟಾಣಿ ಇದ್ದಿದ್ದ ಅದು ಬೇರೆ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. pav Bhaji ಮಾಡಬೇಕಾಗಿತ್ತಂದ್ರೆ ನೋಡಿರಿ, ಅದ್ರೊಳಗೆ ದೊಡ್ಡ ಕೆಲಸ ಅಂದ್ರೆ ನಮ್ದು ಉಳ್ಳಾಗಡ್ಡಿ ಹೆಚ್ಕೊಳ್ಳೋದು, ಡಬ್ಬು ಮಿರ್ಚಿ ಹೆಚ್ಕೊಳ್ಳೋದು, ಆಮೇಲೆ ಟೊಮೆಟೊ ಹೆಚ್ಕೊಳ್ಳೋದು. ಅದೆಲ್ಲ ಈ ರೀತಿ ಪಟ್ಟಾಗಿ ಸಣ್ಣ ಹೆಚ್ಕೊಂಡಾಯ್ತಂದ್ರೆ ನಮ್ಮ ಪಾವ್ ಭಾಜಿನೂ ಅರ್ಧ ತಾಸು ಒಳಗೆ ಎಲ್ಲ ರೆಡಿ ಆಕೈತಿ ನೋಡಿರಿ. ಈಗ ಒಂದು ಕಡಾಯಿ ಒಳಗೆ ಎಣ್ಣೆ ಮತ್ತು ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ಳೋದು. ಅದ್ರಾಗ ಸಣ್ಣಂಗೆ ಕಟ್ ಮಾಡಿದ್ದ ಉಳ್ಳಾಗಡ್ಡಿ ಹಾಕ್ಕೊಳ್ಳೋದು. ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆಯ್ತಂದ್ರೆ ಅಲ್ಲ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಇರ್ತದಲ್ಲ, ಅದನ್ನು ಅದ್ರೊಳಗೆ ಹಾಕ್ಕೊಂಡು ಚಲೋ ತಂಗೆ ಹುರ್ಕೊಳ್ಳೋದು ನೋಡಿರಿ. ಸ್ವಲ್ಪ ಕೆಂಪೂರ್ಣ ಆಯ್ತಂದ್ರೆ ಅದ್ರೊಳಗೆ ಸಣ್ಣಂಗೆ ಕಟ್ ಮಾಡಿದ್ದ ಡೊಣ್ಣು ಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋದು. ಅದನ್ನು ಚಲೋ ತಂಗೆ ಫ್ರೈ ಮಾಡ್ಕೊಂಡು ಆತ್ಬಕ ಅರ್ಶಿಣ ಪುಡಿ, ಟೊಮೆಟೊ ಅದನ್ನು ಎಲ್ಲ ಹಾಕ್ಕೊಂಡು ಪೂರ್ತಿ ನಮ್ದು ಒಂದು ಸಾಫ್ಟಾಗಿ ಬರ್ಬೇಕು ನೋಡಿರಿ. ಆ ರೀತಿ ಅದನ್ನು ಎಲ್ಲ ಚಂದಂಗೆ ಹಾಕ್ಕೋಬೇಕು. ಆಮೇಲೆ ಸೈಡ್ಗೆ ಹಿಂಗೆ ಎಣ್ಣೆ ಬಿಟ್ಕೋಬೇಕು. ಎಣ್ಣೆ ಬಿಟ್ಕೊಳಕೈತಂದ್ರೆ ಅರ್ಧ ಎಲ್ಲ ಫ್ರೈ ಆಗೈತೆ ಅಂತ ತಿಳ್ಕೊಬೇಕು. ಉಪ್ಪು, pav Bhaji ಮಸಾಲ, ಒಂದು ಕಲರ್ ಖಾರ, ಆಮೇಲೆ ಒಂದು ಖಾರ, ಈ ರೀತಿ ಎಲ್ಲ ಹಾಕ್ಕೊಂಡು ಚಲೋ ತಂಗಿ ಮಿಕ್ಸ್ ಮಾಡ್ಕೊಳ್ಳೋದು. ಮಿಕ್ಸ್ ಮಾಡ್ಕೊಂಡು ಇದನ್ನ ಫುಲ್ ಮತ್ತೊಂದು ಸಲ ಸ್ಮ್ಯಾಶ್ ಮಾಡ್ಕೊಳ್ಳೋದು ನೋಡಿರಿ. ಈ ಥರ pav Bhaji ಅಂದ್ರೆ ಕಲರ್ನು ಜಾಸ್ತಿ ಇರ್ಬೇಕು, ಸ್ವಲ್ಪ ಬೆಣ್ಣೆ ಸ್ಮೆಲ್ಲು ಇರ್ಬೇಕು. ಹೀಗಾಗಿ ನಡಿ ಒಂದು ಸಲ ಒಂದು ಮನ್ಯಾಗ ಮಾಡಿದ್ದನ್ನ ಬೆಣ್ಣೆ ಇತ್ತು, ಅದನ್ನು ಬೆಣ್ಣೆ ಹಾಕ್ಕೊಂಡು ಅದನ್ನು ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡು ನೋಡಿರಿ. ಸೈಡಕ್ಕೆಲ್ಲ ಹಿಂಗೆ ಎಣ್ಣೆ ಬಿಟ್ಕೊಂಡಂಗೆ ಬಿಟ್ಕೋತಂದ್ರೆ ಅದೆಲ್ಲ ಹುರಿದಾಯ್ತು ಅಂತ ತಿಳ್ಕೊಳ್ಳೋದು. ಆಮೇಲೆ ನಾ ಬೇರೆ ಬೇರೆ ನಾ ಎಲ್ಲ ಫುಲ್ ಸ್ಮ್ಯಾಶ್ ಮಾಡಿದ್ದೆಲ್ಲ ಬಟಾಟೆ ಮತ್ತು ವಟಾಣಿ ಅದು ಪೇಸ್ಟ್ ಇದ್ರೊಳಗೆ ಹಾಕ್ಕೊಂಡು ಇದನ್ನು ಚಲೋ ತಂಗೆ ಮಿಕ್ಸ್ ಮಾಡ್ಕೊಳ್ಳೋದು. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಕುದಿಸಿ ತೆಗಿತಂದ್ರೆ ಸೈಡ್ ಇಟ್ಬಿಡೋದು. ಆಮೇಲೆ ಇನ್ನೊಂದು ಫುಡ್ನಿ ಒಳಗೆ ಬೆಣ್ಣೆ ಹಾಕ್ಕೊಳ್ಳೋದು. ಜಾಸ್ತಿ ಬೆಣ್ಣೆ ಇದ್ರೆ ಜಾಸ್ತಿ ಬೆಣ್ಣೆ ಯೂಸ್ ಮಾಡಿರಿ, ಇಲ್ಲಾಂದ್ರೆ ನಡಿತೈತಿ. ಸ್ವಲ್ಪ ಖಾರ, pav Bhaji ಮಸಾಲ, ಸ್ವಲ್ಪ ನೀರು ಹಾಕೋದು. ಆಮೇಲೆ ಇದು ನಾವು ಭಾಜಿ ಏನು ಮಾಡಿದ್ದೀವಲ್ಲ ಇದನ್ನು ಹಾಕ್ಕೊಂಡು ಚಲೋ ತಂಗೆ ಮಿಕ್ಸ್ ಮಾಡ್ಕೊಳ್ಳೋದು ನೋಡಿರಿ. ನಾವು ಹೊರಗಡೆ ತಿಂತೀವಿ, ಅವರೆಲ್ಲ ಫಸ್ಟಕ್ಕೆ ಫುಡ್ನಿ ಮಾಡಿ ಇಟ್ಟಿರ್ತಾರೆ. ಆಮೇಲೆ ನಾವು ಆರ್ಡ್ರ್ ಕೊಟ್ಟಿವಿ ಅಂದ್ರೆ ಈ ರೀತಿ ನಮ್ಗೆ ಅವರು ಹೊಸದು ಮತ್ತು ಫುಡ್ನಿ ಅಂದ್ರೆ ಹೊಸ ಒಗ್ಗರಣೆ ಹಾಕಿ ಕೊಡ್ತಾರೆ. ಅದೇ ರೀತಿ ನಾವು ಮನ್ಯಾಗ ಮಾಡಿದ್ವಂದ್ರೆ ಸೇಮ್ ಹೊರಗಿನ ಥರನೇ ಟೇಸ್ಟ್ ಬರ್ತೈತಿ. ನಮ್ಗೆ ಎಷ್ಟು ಬೇಕು ಅಷ್ಟು ನೀರು ಹಾಕೋದು. ಆಮೇಲೆ ಲಾಸ್ಟಕ್ಕೆಲ್ಲ ಆಯ್ತಂದ್ರೆ ಉಪ್ಪು ಟೇಸ್ಟ್ ನೋಡ್ಕೊಳ್ಳೋದು. ಸಣ್ಣಂಗೆ ಕಟ್ ಮಾಡಿದ ಕೊತ್ತಂಬರಿ ಹಾಕಿದಂದ್ರೆ ನಮ್ಮ ಪಾವ್ ಭಾಜಿದ ಭಾಜಿ ತಯಾರಾಯ್ತು ನೋಡಿರಿ. ಇನ್ನು ನಾವು ಈ ಕಡೆ ಬಿಸಿ ಮಾಡ್ಕೊಂಡು ಪಾವ ಒಂದು ತವೆ ಒಳಗೆ ಬೆಣ್ಣೆ ಹಚ್ಕೊಳ್ಳೋದು, ಸ್ವಲ್ಪ ಅದ್ರೊಳಗೆ pav Bhaji ಮಸಾಲ ಉದುರ್ಸೋದು. ಆಮೇಲೆ ನಮ್ದು ಪಾವ್ ನಡುವೆ ಕಟ್ ಮಾಡ್ಕೊಂಡು ಈ ರೀತಿ ಬಿಸಿ ಮಾಡ್ಕೊಳ್ಳೋದು.
ಬೆಣ್ಣೆ ನೋಡ್ರಿ, ನೀವು ಹೆಚ್ಚು ಕಡಿಮೆ ಎಷ್ಟು ಬೇಕು ಅಷ್ಟು ಹಾಕೋಬೋದು. ಡಯಟ್ ಮಾಡೋರು ಕಡಿಮೆ ಹಚ್ಕೊಂಡ್ರೆ ನಡೀತದೆ. ಈ ರೀತಿ ಬಿಸಿ ಮಾಡ್ಕೋತಂದ್ರೆ ಈ ಕಡೆ ಪಾವ್ ಭಾಜಿದ್ದು ಪಾವ್ ನಮ್ದು ಬಿಸಿಯಾಗಿ ರೆಡಿ ಆಯ್ತು ನೋಡ್ರಿ. ನಿಮ್ಗೆ ಯಾವ ರೀತಿ ಇಷ್ಟ, ಜಾಸ್ತಿ ಖಡಕ್ ಬೇಕಾದ್ರೆ ಹಂಗೂ ಮಾಡ್ಕೋಬೋದು, ಇಲ್ಲ ಸ್ವಲ್ಪ ಸಾಫ್ಟ್ ಬೇಕಾಗಿತ್ತಂದ್ರೆ ಅದೇ ರೀತಿನ ಬಿಸಿ ಮಾಡ್ಕೊಳ್ಳೋದು. ಪಾವ್ದ ಭಾಜಿ, ಶೇವ, ಲಿಂಬೆಹಣ್ಣು ಎಲ್ಲ ರೆಡಿ ಆಯ್ತು. ಈಗ ಸ್ವಲ್ಪ ಶೇವ್ ಹಾಕೊಳ್ಳೋದು, ಸ್ವಲ್ಪ ಮ್ಯಾಲೆ ಉಳ್ಳಾಗಡ್ಡಿ ಸಣ್ಣಂಗೆ ಕಟ್ ಮಾಡಿದ್ದು ಹಾಕೊಳ್ಳೋದು, ಒಂದು ಸ್ವಲ್ಪ ಲಿಂಬೆಕಾಯಿ ಹಿಂಡ್ಕೊಳ್ಳೋದು. ಆಮೇಲೆ ಅದ್ರೊಳಗೆ ಮುಣ್ಸ್ಕೊಂಡು ತಿಂದ್ರೆ ಏನು ಕೇಳ್ತೀರಿ, ಆಹಾ ಸೂಪರ್ ಟೇಸ್ಟಿ. ಈ ರೆಸಿಪಿ ನಿಮಗೆ ಹೆಂಗೆ ಅನಿಸ್ತಂತ ಹೇಳಿ. ಆಮೇಲೆ ಬೇರೆ ಯಾವ್ದಾರ ರೆಸಿಪಿ ಬೇಕಾಗಿತ್ತಂದ್ರೆ ಕಮೆಂಟ್ ಮಾಡಿ.
Like, share and subscribe. ಧನ್ಯವಾದ.